ನಿಮಗಿದು ಗೊತ್ತಾ? Saraswati ಮನೆಯನ್ನು ಬಿಟ್ಟರೆ Lakshmi ಏಕೆ ಉಳಿಯುವುದಿಲ್ಲ? ಪುರಾಣ ಹೇಳುವುದು ಬಹಳ ಸರಳ. Saraswati ಅಂದ್ರೆ ಜ್ಞಾನ, ಕಲೆ, ವಿವೇಕ. Lakshmi ಅಂದರೆ ಧನ, ಸಮೃದ್ಧಿ, ಯಶಸ್ಸು. ಮನೆಯೊಳಗ ಜ್ಞಾನವನ್ನು ಗೌರವಿಸಿದಾಗ, ಪುಸ್ತಕಗಳು ಧೂಳಾಗಿ ಬಿದ್ದಾಗ, ಮಾತಿನಲ್ಲಿ ಕಠಿಣತೆ ಹೆಚ್ಚಾದಾಗ, ಮನೆಯಲ್ಲಿ ಗದ್ದಲ, ಅಹಂಕಾರ, ಅಜ್ಞಾನ ಹೆಚ್ಚಿದಾಗ Saraswati ಮೊದಲಿಗೆ ಹೊರಟು ಹೋಗುತ್ತಾಳೆ. ಆಗ Lakshmi ಕೂಡ ನಿಧಾನವಾಗಿ ಕಡಿಮೆಯಾಗುತ್ತಾಳೆ. ಏಕೆಂದರೆ ಜ್ಞಾನವಿಲ್ಲದೆ ಬಂದ ಸಂಪತ್ತು ಎಂದಿಗೂ ಉಳಿಯುವುದಿಲ್ಲ. ಪುರಾಣ ಹೇಳುತ್ತದೆ, Saraswati ಇದ್ದಲ್ಲಿ Lakshmi ಬರುತ್ತಾಳೆ, Lakshmi ಇದ್ದಲ್ಲಿ ಶಾಂತಿ ಉಳಿಯುತ್ತದೆ. ಹೀಗಾಗಿ ನಮ್ಮ ಮನೆಯಲ್ಲಿ ಜ್ಞಾನಕ್ಕಿಂತ ದೊಡ್ಡ ಧನ ದೇನೂ ಇಲ್ಲ. ಪುಸ್ತಕ, ಕಲೆ, ವಿವೇಕ ಇವುಗಳನ್ನು ಗೌರವಿಸಿದಾಗ Lakshmi ಸೇರಿ ಎಲ್ಲಾ ಒಳ್ಳೆಯದೂ ನಮ್ಮೊಂದಿಗೆ ಉಳಿಯುತ್ತದೆ.